ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರದ ಪ್ರಭಾರಿ ಆಯುಕ್ತರಾಗಿ ನಾನು ನೇಮಕವಾಗಿದ್ದು, ಗ್ರಾಮದ ಪ್ರತಿಯೊಬ್ಬರೂ ಪ್ರಾಧಿಕಾರದೊಂದಿಗೆ ಸಹಕಾರ ನೀಡುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸೋಣ ಎಂದು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ಪ್ರಭಾರಿ ಆಯುಕ್ತ ಗುರುನಾಥ್ ದಡ್ಡೆ ಹೇಳಿದರು. ಪಟ್ಟಣದ ಆರಾಧ್ಯ ದೈವ ಮೂಲ ನಂದೀಶ್ವರನ ದೇವಸ್ಥಾನದ ಆವರಣದಲ್ಲಿ ಶ್ರೀ ಬಸವೇಶ್ವರ ಸೇವಾ ಸಮಿತಿ ಸಹಯೋಗದಲ್ಲಿ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಪಟ್ಟಣದಲ್ಲಿ ಪ್ರತಿ ವರ್ಷ ನಂದೀಶ್ವರ ಜಾತ್ರೆಯು ವಿಶೇಷವಾಗಿ ಆಚರಣೆಯಾಗುತ್ತದೆ. ಈ ಬಾರಿ ವಿಶೇಷವಾಗಿ ಬಸವನ ಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರಕ್ಕೆ ನಾನು ಆಯುಕ್ತನಾಗಿ ನೇಮಕವಾಗಿದ್ದು, ಬಸವೇಶ್ವರರ ಸೇವೆ ಮಾಡಲು ಉತ್ಸುಕನಾಗಿದ್ದೇನೆ ಎಂದರು. ಬಸವೇಶ್ವರ ಸೇವಾ ಸಮಿತಿ ಅಧ್ಯಕ್ಷ ಈರಣ್ಣ ಪಟ್ಟಣಶೆಟ್ಟಿ ಮಾತನಾಡಿ, ಪ್ರತಿ ವರ್ಷ ಜಾತ್ರೆ ವಿಜೃಂಭಣೆಯಿಂದ ಆಚರಣೆಯಾಗಬೇಕಾದರೆ ಗ್ರಾಮದ ಯುವಕರ, ಹಿರಿಯರ ಸಹಕಾರ ಮುಖ್ಯವಾಗಿರುತ್ತದೆ. ಅಧ್ಯಕ್ಷ ಯಾರೇ ಆಗಲಿ ಎಲ್ಲರೂ ಒಟ್ಟಾಗಿ ಜಾತ್ರೆ ಮಾಡಬೇಕು. ಒಂದು ತಿಂಗಳ ಕಾಲ ಪ್ರವಚನ ಜರುಗಲಿದೆ. 5 ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. ಜಾತ್ರೆಗೆ ಭಕ್ತರು ನೀಡಿರುವ ದೇಣಿಗೆಯನ್ನ ಪಾರದರ್ಶಕವಾಗಿ ಲೆಕ್ಕಪತ್ರ ಮಾಡಲಾಗುತ್ತದೆ ಎಂದರು. ಇನ್ನು ಇದೇ ವೇಳೆ ಶ್ರೀ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ರವಿ ಎಂ ರಾಠೋಡ್, ಉಪಾಧ್ಯಕ್ಷರನ್ನಾಗಿ ರಮೇಶ್ ಮಸಬಿನಾಳ್, ಲಾಲು ಕೊರಬು, ಸಿದ್ದರಾಮ ಪಾತರೊಟ್ಟಿ, ಮಹೇಶ್ ಹಿರೇಕುರುಬರ, ಕಾರ್ಯದರ್ಶಿಯಾಗಿ ಮಂಜು ಜಾಲಗೇರಿ, ಖಜಾಂಚಿಯಾಗಿ ನಂದೀಶ್ ಪಾಟೀಲ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿರಕ್ತ ಮಠದ ಸಿದ್ದಲಿಂಗ ಸ್ವಾಮೀಜಿ, ತಹಶೀಲ್ದಾರ್ YS Somanakatti, Rajyotsava ಪ್ರಶಸ್ತಿ ಪುರಸ್ಕೃತ ಬಸವರಾಜ್ ಹಾರಿವಾಳ, ಬಸವ ಸೈನ್ಯ ಸಂಸ್ಥಾಪಕ ಅಧ್ಯಕ್ಷ ಶಂಕರಗೌಡ ಬಿರಾದಾರ್, ಪಂಚಮಸಾಲಿ ಸಮಾಜ ಅಧ್ಯಕ್ಷ ಬಸವರಾಜ್ ಗೊಳಸಂಗಿ, ಮುಖಂಡ ಸಂಗಮೇಶ್ ಓಲೇಕಾರ್, ಶೇಖರ್ ಗೊಳಸಂಗಿ, ಉಮೇಶ್ ಹಾರಿವಾಳ್ ಸೇರಿದಂತೆ ಮುಂತಾದವರು ಇದ್ದರು. ವರದಿ ಬಂದೆ ನವಾಜ್ ಕೊಳ್ಳ್ಯಾಳ್.
ಅದು ನಡೆಯುತ್ತಾ ಬಂದಿದೆ. ಶ್ರಾವಣ ಮಾಸದಲ್ಲಿ ಪ್ರತಿ ದಿವಸ ತಿಂಗಳ ಪರ್ಯಂತರ ಪೂಜೆ ಕಾರ್ಯಕ್ರಮಕ್ಕೆ
ಜಗತ್ತಿನಾದ್ಯಂತ ನಾವೆಲ್ಲರೂ ಕೂಡ ವಿಶ್ವಗುರು ಬಸವಣ್ಣವರ ಹೆಸರನ್ನು ಹೇಳ್ತೇವೆ. ಹೆಸರು ಎಲ್ಲ ಕಡೆಯೂ ಕೂಡ ರಾರಾಜಿಸ್ತದೆ. ಆ ಹೆಸರು ಇವತ್ತು ಬಸವನ ಬಾಗೇವಾಡಿಯಲ್ಲಿಯೇ ಹುಟ್ಟಿ ಇಡೀ ಜಗತ್ತಿಗೆ ಆದರ್ಶಕವಾಗಿರ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿ, ಸಮತಾವಾದಿ, ಒಬ್ಬ ದಾರ್ಶನಿಕ ವಿಶ್ವಗುರು ಬಸವಣ್ಣವರು.
ಮಾಡುವಂಥ ಸಮಯದಲ್ಲಿ ತಾರೀಖು 11, 12, 13, 14, 15 ಮೊದಲು 3 ದಿವಸಗಳವರೆಗೆ ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ 5 ದಿವಸಗಳವರೆಗೆ ಜಾತ್ರೆಯನ್ನು ಮಾಡಬೇಕನ್ನಂಥ ಒಂದು ವಿಚಾರವನ್ನು ಇಟ್ಕೊಂಡಾಗ ಎಲ್ಲ ಊರಿನ ಗುರು ಹಿರಿಯರು ಒಳ್ಳೇದಾಕೈತೇನಂತ ಮಾತನ್ನು ಹೇಳಿದಾಗ ಮತ್ತೆ ನಾವು 5 ದಿವಸಗಳವರೆಗೆ ಅಪ್ಪ ಬಸವಣ್ಣನ ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇದೆ. 3 ವರ್ಷದಿಂದ ನಾವು 5 ದಿವಸದ ಜಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ನಾವು ಈಗಾಗಲೇ ಸಮಿತಿಯವರಾಗಲಿ, ಜಾತ್ರಾ ಕಮಿಟಿ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ಅವರನ್ನೆಲ್ಲರನ್ನು ಗಣನೆಗೆ ತೆಗೆದುಕೊಂಡು ಈ ಜಾತ್ರೆಯ ಕಾರ್ಯಕ್ರಮವನ್ನು ಮಾಡುವಂಥ ಸಮಯದಲ್ಲಿ ನಾವು ಈಗಾಗಲೇ ಹಿಂದಿನ ನಿರ್ಮಾಣದಲ್ಲಿ ಉಳಿದಂಥ ದುಡ್ಡಿನಲ್ಲಿ 25 ಲಕ್ಷಗಳನ್ನು ಖರ್ಚು ಮಾಡಿ ಇವತ್ತು ನಂದಿ ರಂಗಮಂದಿರವನ್ನು ಮಾಡಿದಾಗ ಅಲ್ಲಿ ಪ್ರವಚನ ಹೇಳಲಿಕ್ಕೆ ಒಂದು ಅನುಕೂಲತೆ ಆಯ್ತನ್ನಂಥ ಮಾತನ್ನು ನಾವು ಹೇಳಬೇಕಾಗ್ತಾ ಇದೆ. ಆ ಬಂದಂಥ ಹಣದಿಂದ ಯಾರು ಯಾರು ಆ ಹಣವನ್ನು ಮುಟ್ಟಂಗಿಲ್ಲ. ಅಪ್ಪ ಬಸವಣ್ಣನ ರೊಕ್ಕ ಮುಟ್ಟದೋ ಅದು ಬೆಂಕಿದ್ದಂಗೆ. ಆ ದುಡ್ಡನ್ನು ನಾವು ಬ್ಯಾಂಕಿನಲ್ಲಿ ಪ್ರತಿ ವರ್ಷ ಜಾತ್ರೆ ಆದ ನಂತರ ಈ ವರ್ಷ ಜಾತ್ರೆಯಲ್ಲಿ ದುಡ್ಡು ಎಷ್ಟು ಹೋಯ್ತು, ಈ ವರ್ಷದ ಜಾತ್ರೆಯಲ್ಲಿ ದುಡ್ಡು ಎಷ್ಟು ಹೋಯ್ತು ಅನ್ನಂಥ ಒಂದು ವಿಚಾರ ನೋಡಿದಾಗ ಈ 3 ವರ್ಷಗಳ ಅವಧಿಯಲ್ಲಿ 26 ಲಕ್ಷಗಳು ನಮಗೆ ಇವತ್ತು ಸಂಗ್ರಹವಾಗಿದ್ದಾವೆ ಜಾತ್ರೆ ಕಮಿಟಿ ದುಡ್ಡು.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಬಸವಣ್ಣನವರ ವಚನವನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತಾ, ವರ್ಷದಂತೆ ಈ ವರ್ಷವೂ ಕೂಡ ಆಗಸ್ಟ್ 11ರಿಂದ 15ನೇ ತಾರೀಕಿನವರೆಗೆ 5 ದಿನಗಳ ಕಾಲ ಈ ಒಂದು ಬಸವೇಶ್ವರ ಜಾತ್ರೆ ಜರುಗಲಿದೆ. ಈ ಒಂದು ಜಾತ್ರೆಯನ್ನು ಏನು ನಾವು ಕಳೆದ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಸಂಕಲ್ಪವನ್ನು ತೊಡಬೇಕಾಗಿದೆ. ಹೀಗಾಗಿ ಆ ಒಂದು ಜಾತ್ರೆ ಯಶಸ್ವಿಯಾಗಲಿಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದೀರಿ. ಈ ಒಂದು ಜಾತ್ರೆ ಯಶಸ್ವಿ ಆಗಬೇಕಾದ್ರೆ ತಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನು ಈ ಎಲ್ಲ ನಮ್ಮ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮತ್ತು ಬಸವ ಸೇವಾ ಸಮಿತಿಗೆ ಹಾಗೂ ಈ ಜಾತ್ರಾ ಉತ್ಸವ ಸಮಿತಿಯ ಏನು ಪದಾಧಿಕಾರಿಗಳ ನೇಮಕ ಆಗ್ತಾರ ಅವರೆಲ್ಲರಿಗೂ ಸಹಕಾರವನ್ನು ನೀಡಬೇಕಾಗ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ನೀಡ್ತೀರಿ ಅಂತಕ್ಕಂಥ ಮನೋಭಾವನೆ ನನ್ನದು. ಸಾಕಷ್ಟು.